ಸಂತೋಷ್ ಬೆಳ್ಳುಬ್ಬಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ಸರ್, ಮೇಡಮ್ ನಮಸ್ಕಾರ ಮೇಡಮ್.
ಹೇಳಿ ಸಂತೋಷ್ ಅವರೇ, ಯಾರು ಗೆಲ್ತಾರೆ ಈ ಸಾರಿ?
ರಾಜು ಅಲ್ಗೂರ್ ಸರ್.
ಅಲ್ಗೂರ್ ಅವ್ರು, ರಾಜು ಅಲ್ಗೂರ್ ಅವರು.
ಹಾಂ, ರಾಜು ಅಲ್ಗೂರ್ ಅವ್ರು ಗೆಲ್ತಾರೆ ಮೇಡಮ್.
ಯಾಕೆ ಸರ್?
ಸರ್, ಅವರು ಈಗ ಮೇಡಮ್ ಒಳ್ಳೆ ಇದು ನರೇಂದ್ರ ಮೋದಿ ಇವರು ರಾಹುಲ್ ಗಾಂಧಿ ಅವರು
ಹ್ಮ್ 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 ಹ್ಮ್
ಸ್ಕೀಮ್ ತಂದಿದ್ದಾರೆ ಒಳ್ಳೆ ಒಳ್ಳೆ, ಮತ್ತು ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದಿದ್ದಾರೆ.
ಉಚಿತ ಯೋಜನೆಗಳನ್ನು ಕೊಟ್ಟಿದ್ದಾರೆ ಅಂತನಾ? ಗ್ಯಾರಂಟಿ ಯೋಜನೆಗಳು.
ಹಾಂ, ಹೌದು ಮೇಡಮ್, ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ.
ಹ್ಮ್ ಹ್ಮ್
ಈ ಬಿಜೆಪಿ ಸರ್ಕಾರದವರು ಏನು ಗ್ಯಾರಂಟಿ ಕೊಟ್ಟಾರ, ಏನು ಸುಳ್ಳು ಸುಳ್ಳು ಹೇಳಿ ಕಿಶಿಂದ ಅಪಪ್ರಚಾರ ಮಾಡ್ಲಾಕತ್ತಾರ ಮಂದಿಗೆ.
ಹ್ಮ್ ಹ್ಮ್
2 ಕೋಟಿ ಜನಕ್ಕ ನಿರುದ್ಯೋಗಿ ಸಾಲ ಮಾಡಿಲ್ಲ, ಅದಾನಿ ಅಂಬಾನಿ ಅವರಿಗೆ ಇದು ಮಾಡ್ಲಾಕತ್ತಾರ್ರಿ.
ಹ್ಮ್ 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 ಹ್ಮ್
ಮೇಡಮ್ ಅವರೇ, ನಿಮ್ಮ ಅಭಿಪ್ರಾಯ ಯಾರ ಕಡೆ ಹಾಕ್ಬೇಕಂತೆಲ್ಲ ನಿಮ್ಮ ಅಭಿಪ್ರಾಯ ಫೋನ್ ಹಚ್ಚಿರಾ?
ನಾವು ಯಾರ ಕಡೆನೂ ತಗೊಳ್ಳಲ್ಲ ಸರ್. ನಿಮ್ಮ ಒಂದು ಮತ, ನಿಮ್ಮ ಅಭಿಪ್ರಾಯ ಏನಿದೆಯೋ ಅದೇ ನಮ್ಮ ಅಭಿಪ್ರಾಯ.
ಓಕೆ
ಜನರ ಹಿತಾನೇ ನಮಗೂ ಕೂಡ ಒಂದು ರೀತಿಯ ಹಿತ ಅಂತ ಹೇಳ್ಬೋದು.
ಓಕೆ,
ಸೊ ನಿಮಗೋಸ್ಕರ ಈ ಕಾರ್ಯಕ್ರಮ.
ಬರೋಬ್ಬರ.
ಇಲ್ಲಿ ನಾವು ಮಾಧ್ಯಮ ಆಗಿ ನಿಮ್ಗೆ ದನಿ ಆಗ್ತೀವಿ, ನಮ್ಮ ದನಿಯನ್ನ ನಿಮ್ಮ ಮೇಲೆ ಹೇರುವಂತಹ ಪ್ರಯತ್ನ ಮಾಡೋದಿಲ್ಲ. ಇವರಿಗೆ ಹಾಕಿ, ಅವ್ರಿಗೆ ಹಾಕಿ, ಅಥವಾ ಅವ್ರು ಗೆಲ್ಲಬಹುದು, ಇವ್ರು ಗೆಲ್ಲಬಹುದು, ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಅಷ್ಟೇ. ಅದನ್ನು ನೋಡಿ ಡಿಸೈಡ್ ಮಾಡಬೇಕಾಗಿರೋದು ನೀವು. ಸೊ ವೈಯಕ್ತಿಕವಾಗೂ ಕೂಡ ನಾನು ಹೇಳೋದು ಏನು ಅಂತಂದ್ರೆ, ನಿಮ್ಗೆ ಯಾರು ಅನ್ಸುತ್ತೋ ಅವ್ರಿಗೆ ಓಟ್ ಹಾಕಿ, ಯಾರ ಮಾತು ಕೇಳಬೇಡಿ.
Okay madam,
ಇನ್ಕ್ಲೂಡಿಂಗ್ ನಾವೇನಾದ್ರು ಹೇಳಿದ್ರೆ ನಮ್ಮ ಮಾತು ಕೇಳಬೇಡಿ. ಸೊ ಇದು ಪ್ರಜಾಪ್ರಭುತ್ವ.
okay okay madam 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 ಅವರ, ಇಲ್ಲಿ ನಾವೊಂದು ರಿಕ್ವೆಸ್ಟ್ ರಿಕ್ವೆಸ್ಟ್ ಮೇಡಮ್.
Thank you sir, thank you so much. ಹೇಳ್ರಿ ಸರ್, ಹೇಳ್ರಿ ಹೇಳ್ರಿ.
ಹಾಂ, ಈಗ ನಾನು ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿದ್ದು ನಾನೇ.
ಹಾಂ, ಏನು ಸರ್?
ನರೇಂದ್ರ ಮೋದಿ ಅವ್ರಿಗೆ ನಾನು ಹಿಂದ್ಗಡೆ ನಮ್ಮ ಓಟ್ ಹಾಕಿ ಮಾಡಿ ಬಿಜೆಪಿಗೆ ಮಾಡಿದ್ದೆ.
ಹಾಂ
ಆದ್ರೆ ಅವ್ರು ಒಂದು ಅವ್ರ ಹೇಳಿಕೆಗಳಾಗಲಿ ಪ್ರಣಾಳಿಕೆಗಳಾಗಲಿ ಅವು ಸರಿ ಇಲ್ಲ ಮೇಡಮ್.
ಹಾಂ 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 ಹಾಂ
2 ಕೋಟಿ ಸೃಷ್ಟಿ ಮಾಡಿಸಿದ್ರೆ ಅವರ 2 ಕೋಟಿ ಉದ್ಯೋಗ ಕೊಟ್ಟರೆ ಮೇಡಮ್?
ಹ್ಞೂ ಹ್ಞೂ
ಕೊಟ್ಟಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಬ್ಬೊಬ್ಬರಿಗೆ ಒಂದೊಂದು 15 ಲಕ್ಷ ರೂಪಾಯಿ ಹಾಕ್ತಾನಂದ್ರೆ ಅದನ್ನ ಹಾಕಿದ್ರೆ ಮೇಡಮ್.
ಹ್ಞೂ ಓಕೆ ಸರ್, ಓಕೆ.
ಆಮೇಲೆ ಇನ್ನೊಂದೇನು ಕೆಲವೊಂದು.
ಸೊ ಒಟ್ಟಾರೆಯಾಗಿ ನೀವು ಈ ಸಾರಿ ಕಾಂಗ್ರೆಸ್ ಓಟ್ ಹಾಕೋದು ಅಂತ ಹೇಳ್ತೀರಿ, ಈ ಸಾರಿ ಚೇಂಜ್ ಆಗಿದ್ದೀನಿ ನಾನು ಅಂತ ಹೇಳ್ತೀರಿ. Okay sir, thank you, thank you sir ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.